ಎಲ್ಲ ಮನೆ ತೆರವು. ಇಷ್ಟಿದ್ರೂ ಅವರದ್ದು ಧೈರ್ಯ ಕುಂದಿಲ್ಲ. ಯಾಕ ಅಂತ ಕೇಳಿದರೆ ದಿವ್ಯಾನುಭೂತಿ. ಕೌಪೀನವಂತ ಖಲು ಭಾಗ್ಯವಂತ, ಇಷ್ಟು ಸಡಗರದವರು. ಆದ್ದರಿಂದ ಆ ಯೋಗಿಗಳು ಅವರು ಈ ಈ ಧೈರ್ಯ ಅವರು ಪಡೆದಿರುವರು. ಅಂಥ ಧೈರ್ಯವನ್ನು ನಾವು ಪಡೆಯಬೇಕಾಗಿದೆ. ಸಾಧಕರಾದವರು ನಾವು ಪಡೆಯಬೇಕಾಗಿದೆ. ಈ ಭೋಗ ಸಂಪತ್ತುಗಳ ವಿಷಯಕವಾಗಿ ನಮಗ ಇದು ಸರಿಯಾಗಿ ಹೀಗೆ ಇರ್ತದಂತ ಇದೇನು ನಂಬಬಾರದು. ತುಂಬಿದ ಕೆರೆ ಬಾವಿ ತುಂಬಿದಂತಿರಲಾರವು, ನಂಬಬೇಡ ಬಡತನವು ಬೆಂಬಿಡದೆ ಬಹುದು ಅಂತ ಸರ್ವಜ್ಞ ಕವಿಗಳು ಅಂದಂತೆ, ಒಂದು ಯಾವುದೇ ಒಂದು ನಮಗೆ ಸಂಪತ್ತು ಬಂದದಂತಂದ್ರೆ ಅದ್ರ ಹಿಂದೆ ಅದ್ರ ಕೂಡ ಬಡತನ ಇದ್ದೇ ಇದೆ. ರಾಜ ಮಹಾರಾಜರಂತನ್ನೋರು ಎಷ್ಟೋ ವೈಭವದೊಳಗೆ ಮೆರೆದರು, ಅವರಿಗೆ ಆ ಸಂಪತ್ತು ಹೋಗಲಿಕ್ಕೆ ಬಹಳ ದಿನ ಹಿಡಿದಿಲ್ಲ. ಏನೋ ನೂರಾರು ವರ್ಷದ ನಂತರ ಆ ಸಂಪತ್ತು ಹೋತಪ್ಪ, ಸ್ವಲ್ಪ ಸ್ವಲ್ಪ ಕಡಿಮೆ ಆಗ್ತಾ ಆಗ್ತಾ ಅಂತನ್ಲಿಲ್ಲ. ಏಕದಮ್ ಬಡತನ ಬಂತಪ್ಪ ಅವರಿಗೆ ಅಂತ ಅಂತಾರಲ್ಲ, ಬಡತನ ಬರ್ಬೇಕಾದ್ರೆ ಹತ್ತೆಂಟು ವರ್ಷ ಹಿಡಿದ್ರು. ರಾಜ ಮಹಾರಾಜರಿಗೆ ಈ ಐಶ್ವರ್ಯ ಕೈ ಬಿಡ್ಬೇಕಾದ್ರೆ ಹತ್ತೆಂಟು ವರ್ಷ ಹಿಡಿಲಿಲ್ಲ. ತಕ್ಷಣ ಗದ್ದಿಗೆ ಸಿಂಹಾಸನ ಮೇಲೆ ಕುಳಿತುಕೊಂಡ ಆಳುವ ಮನುಷ್ಯ ಚಟ್ನ ಸಿಂಹಾಸನ ಹಿಡಿದು ಒಂದು ಆಳಾಗಿ ದುಡಿದ. ಮೈಸೂರು ಮಯೂರ ಸಿಂಹಾಸನ ಮೇಲೆ ಕೂತ್ಕೊಂಡು ಆಳಿದ ಮೈಸೂರು ಮಹಾರಾಜ ಒಂದು ಪ್ರಾಂತದ ಸೇವಕನಾಗಿ ಆಳಾಗಿ ದುಡಿಲಿಕ್ಕೆ ಹೋದ, ಕಣ್ಣೀರುದಿಸುವಂತ ಹೋದ. ಕಡಿಕ ಅದರೊಳಗನ ಚಿಂತೆ, ಅದೇ ಚಿಂತೆ ಒಳಗೆ ದೇಹ ತ್ಯಾಗ ಮಾಡಿಕೊಂಡ. ಧೈರ್ಯ ಯಾಕಂದ್ರೆ ಇದು ಈ ವಿಷಯಗಳನ್ನು ನಮ್ ನಾವು ನಂಬಿಕೊಂಡು ನಾವು ಧೈರ್ಯದಿಂದ ಇದ್ದೇವಂದ್ರೆ ಈ ವಿಷಯ ನಮ್ಮನ್ನ ಕಡೆವರೆಗೆ ಪರಿಪಾಲನೆ ಮಾಡ್ಲಾರು, ಯಾವೂ ಪರಿಪಾಲನೆ ಮಾಡ್ಲಾರು.
ಎಲ್ಲ ಇದು ಅಸ್ಥಿರ ಅದೇ, ಕ್ಷಣಿಕ ಅದೇ. ಇದು ಆಗಮ ಅಪಾಯನಾಹ, ಈ ಶೀಲ ಇವುಗಳಿಗದೆ, ಬರುವ ಹೋಗುವ ಈ ಶೀಲ ಇವುಗಳಿಗದೆ. ಇದು ನಮ್ಮ ಮನೆಯ ಮುಂದ ನದಿಯು ತುಂಬಿ ಬರ್ತಿದ್ರ ಅದು ಹಗ ತುಂಬಿ ಬರುವುದ ಅಂತ ಹಿಂಗೇನು ತಿಳ್ಕೊಳ್ಳುವಂಗಿಲ್ಲ. ಮತ್ತೆ ಕೆಲವೇ ದಿನಗಳಲ್ಲಿ ಮತ್ತದು ಸಣ್ಣಾಗಿ ಹರಿದು, ಮತ್ತೆ ಕೆಲವೇ ದಿನಗಳಲ್ಲೇ ಮುಂದಾದ್ರೆ ನೀರು ಸುತ್ತ ಉಳಿ ಉಳಿಯುವಂಗಿಲ್ಲ. ನಮ್ಮ ಮನೆ ಮುಂದಿನ ಪ್ರವಾಹ ಹೇಗದೆಯೋ ಅದೇ ಪ್ರಕಾರವಾಗಿ ನಮ್ಮ ಘರಾಣಿ ಪ್ರವಾಹ ಆದರೂ ಹೀಗನೆ. ತನು, ಧನ, ಧಾನ್ಯ, ಸುತ, ಮಿತ್ರ, ವನಿತಾದಿ ವನಿತಾದಿ ಇವೆಲ್ಲ ಸಂಪತ್ತು. ಧನ ಸಂಪತ್ತು, ಧಾನ್ಯ ಸಂಪತ್ತು, ಪುತ್ರ ಸಂಪತ್ತು, ಮಿತ್ರ ಸಂಪತ್ತು, ವನಿತಾ ಸಂಪತ್ತು, ಮನೆಮಾರಿ ಸಂಪತ್ತು, ಇದು ಎಲ್ಲವೂ ಅನೇಕ ಸಂಪತ್ತುಗಳು ನಮ್ಮ ಎದುರಿಗಿರ್ತಾವಲ್ಲ. ಇವು ಇವುಗಳ ಇವು ಸಂಪತ್ತು ನಿಜವಾದವುಗಳು ಅಲ್ಲ. ಏನಪ್ಪ ನಮಗ ಅವೇನು ಹೋಗುವಾಗ ನಮ್ಮ ಅಪ್ಪಣೆ ಕೇಳ್ಕೊಂಡು ಹೋಗುವಲ್ಲ, ನಮ್ಮ ಮರ್ಜಿ ಕೇಳಿಕೊಂಡು ಹೋಗುವಲ್ಲ. ಪ್ರವಾಹ ಸಾಗುವುದೇ ಅದರಂತೆ ಇವೇನ ಅದ ಇದು ಎಷ್ಟು ವಿಷಯಗಳೇನಿದಾವಲ್ಲ ಇವೆಲ್ಲವೂ ಭೋಗ ವಿಷಯಗಳು. ಹಾನಿಯಾಗುವುದು ಸ್ವಾಭಾವಿಕನ ಇದೆ, ಮತ್ತೆ ಇನ್ನಿತರ ಆಗಮನ ಆಗುವುದು ಸ್ವಾಭಾವಿಕ. ಇಷ್ಟೆಲ್ಲದರದ ಆಗಮನ ಬರುವುದು ಸ್ವಾಭಾವಿಕ. ಮೊದಲೇನಿತ್ತಪ್ಪ, ನಮ್ಮ ತಾಯಿ ತಂದೆಗಳು ಬಡವರು, ಎಲ್ಲೋ ಹುಟ್ಟಿ ಎಲ್ಲೋ ದುಡಿದು ಏನೋ ಹೊಟ್ಟೆ ತುಂಬಿಕೊಂಡಿದ್ರು. ಇತ್ತಿಂದ ನಾವು ಇದನ್ನೆಲ್ಲ ಮಾಡ್ಕೊಂಡಿವಿ, ಇದೆಲ್ಲ ಸಂಪತ್ತು, ಮನೆ ಮಾರು ನೋಡಿದೆಲ್ಲ ಇಷ್ಟೆಲ್ಲ ನಾಲ್ಕು ಅಂತಸ್ತಿನ ಮನೆ ಆತು, ನಾಲ್ಕು ಟೋರಿಂಗ್ ಆದವು, ಎಲ್ಲ ಮನೆಯೊಳಗ ಬಂಗಾರದ ತೂಗುಮಣಿ ತೂಗ್ತಾದೆ, ಎಷ್ಟು ವೈಭವ ಆತು ಅಂತ ಅಂತ. ಅದು ಎಲ್ಲಿದ್ದೋ ಬಂದದದು, ಇಲ್ಲಿ ಎರಡು ಜನ ವಸ್ತಿ ಮಾಡೈತದು, ಧರ್ಮಶಾಲೆದು, ಇದ್ರೊಳಗೆ ಎರಡು ಜನ ವಸ್ತಿ ಮಾಡೈತದು. ಅದು ಮತ್ತು ಮುಂದ ಹಗರ್ಕನ ಇವನಿಗೆ ಹೇಳದನ ಮುಂದಕ್ಕ ಸಾಗುವುದು. ಅದೇನು ಸ್ಥಿರವಾದ್ದಲ್ಲ, ಬರುವುದು ಸ್ಥಿರವಾದ್ದಲ್ಲ, ಹೋಗುವುದು ಸ್ಥಿರವಾದ್ದಲ್ಲ, ಇರುವುದು ಸ್ಥಿರವಾದ್ದಲ್ಲ.
ಅದನ್ನು ನಂಬಿದಂಥ ಮನುಷ್ಯ ಅದು ಇರುವರೆಗೂ ಅವನಿಗೇನೋ ಒಂಥರ ಧೈರ್ಯ. ಅದು ಇಲ್ಲದಾಗ ಇಲ್ಲದಾಗೋಣದ್ರಿಂದ ಧೈರ್ಯವನ್ನು ಕಳ್ಕೊಳ್ತಾನೆ. ಏನಪ್ಪ ಯಾಕೋ ಸಾರಿ ಬಹಳ ಕ್ಷೀಣ ಅದೆಲ್ಲ ಅಂತಂದ್ರೆ ನಿಮ್ಗೆ ಗುರ್ತಿಲ್ಲ ಏನು ಅಂತ ಕೇಳ್ತ. ಯಾಕೋ ಮನೆಯವ್ರು ಆದ್ರಲ್ರಿ ರೀ ಎಂದ ನಿಮ್ಗೆ ಗುರ್ತ ಇಲ್ಲೇನ? ಅದೇ ಶಿವ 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 ನಾಲ್ಕು ತಿಂಗಳಾತ್ರಿ ಹೋಗಿ ಎಲ್ಲ ಬಹಳ ತ್ರಾಸ ಬಹಳ ತ್ರಾಸ ಬಹಳ ತ್ರಾಸ ಬಹಳ ತ್ರಾಸ ಬಹಳ ತ್ರಾಸ. ಏ ನೀನು ಹಂಗಾಗಿ ಅಲ್ಲ ಸಾಯೋರಂದಲ್ಲ ಅಂತ ಅವತರ ಏ ಅವಶ್ಯಂ ಯಾತಾರಃ ಚಿರತರ ಉಷಿತ್ವಾಪಿ ವಿಷಯಾಃ. ಬಹುಕಾಲಗಳಿಂದ ಅವುಗಳನ್ನು ಊಟ ಮಾಡಿಕೊತ ಬಂದಿದ್ದರು ಕೂಡ ವಿಷಯಗಳು ಅವಶ್ಯಂ ಯಾತಾರ ಹೋಗು. ಮಕ್ಕಳು ಹೀಗನ, ಧನ ಹೀಗ, ಧಾನ್ಯ ಹೀಗ, ವಸ್ತ್ರ ಹೀಗ, ವಾಹನ ಹೀಗ, ಸ್ಥಾವರ ಇರಲಿ ಅವು ಜಂಗಮ ಇರಲಿ ಅವೆಲ್ಲವೂ ಹೋಗುವ ಋಣಾನುಬಂಧ ರೂಪೇಣ ಪಶು ಪತ್ನಿ ಸುತ ಆಲಯ ಋಣಕ್ಷಯೇ ಪ್ರಣಶ್ಯಂತಿ ಋಣದವು ಪ್ರಭವಂತಿ ಚ. ಇದ್ರ ಹಣೆ ಬಾರ ಋಣ ಇರುವರೆಗೂ ಎಲ್ಲ ಏನೋ ಒಂದು ಕ್ಷಣ ಹೊತ್ತೆಲ್ಲ ಬಾಳಿಕೊಂಡಿದ್ದಂಗ ಆಗ್ತವ. ಋಣ ಕ್ಷೀಣ ಆತು ಅಂತಂದ್ರ ಯಾರ್ಯಾರಿಗೂ ಸಂಬಂಧವಿಲ್ಲ. ಈ ಪರಿಸ್ಥಿತಿ ಇದು ಇದ್ದದ್ದೇ, ಎಲ್ಲರಿಗೂ ಇದ್ದದ್ದಿದೆ, ಎಲ್ಲರಿಗೂ ಇದ್ದದ್ದೇ. ಕಣ್ಣು ತುಂಬ ನೋಡ್ತೇವೆ ಇದನ್ನ, ಈ ಸಂಗತಿನೇ. ಯಾಕಪ್ಪ ಒಳ್ಳೆ ಈಗ ಮುಖದ ಮೇಲೆ ರಕ್ತ ಬಂದಂಗ ಆಗೈತಿ, ಈಗ ಒಳ್ಳೆ ಆನಂದ ಇದೆಯಲ್ಲೋ ಅಂತಂದ್ರೆ ಏನ್ ಮತ್ತೆ ಅದು ಕೊಡ್ತಗೊಳ್ದಲ್ಲ ಆತು, ಮನೆ ಮನೆಯವರು ಒಳ್ಳೆ ಆನಂದದಾರ, ಹಿಂಗಾಗಿ ಒಳ್ಳೆ ಆನಂದ ಐತೆ ಇದು. ಮತ್ತೇನಾದ್ರೂ ಅದಕ್ಕೊಂದಿಟ್ಟು ಟೈರ್ ಹರಿತೆ ಅಂತಂದ್ರೆ ಹರಿಲಿಕ್ಕೆ ಬೇಕಾದ ಯಾವ ಕಡೆ ಹಿಂದಿಲ್ಲ ಸ್ವಾಮಿ ಮುಂದಿಲ್ಲ, ಗೋವಿಂದನಲ್ಲದೆ ಇಹ ಪರವಿಲ್ಲ, ಹಿಂದಿಲ್ಲ ಸ್ವಾಮಿ ಮುಂದಿಲ್ಲ, ತನುವು ತನ್ನದಲ್ಲ ತನ್ನವರು ತನಗಿಲ್ಲ, ಅನುಕೂಲ ಆಗಿ ಇರೇ ಸರ್ವ ಸತಿಸುತ್ತರು, ಅನುವುದಪ್ಪಿ ಮನವು ತಲ್ಲಣಿಸುವಾಗ ತನಗೆ ಆಪ್ತರು ಯಾರ್ಯಾರಿಲ್ಲ, ಹಿಂದಿಲ್ಲ ಸ್ವಾಮಿ ಮುಂದಿಲ್ಲ. ಏಕಧಾರ, ಏಕಧಾರಿ ಅದು ಒಂದ ಧಾರಿ ಅದು ಒಂದ ತಂತಿ ತರ್ತತ್ ನೋಡ, ಯಾರ ತಂತಿ ಇರೋದಿಲ್ಲ ಅವು. ಯಾರ ತಂತಿ ಬಡುದು ಅಂದ್ರೆ ಜಬರತಿ, ಒಂದ ತಂತಿ ಬಡುದು ಹಗರತಿ. ಆ? ಆ? ವ್ಯಕ್ತ ಮಧ್ಯಾಹ್ನ ಮಧ್ಯಕಾಲದಲ್ಲಿ ಎಷ್ಟು ವ್ಯಕ್ತ ಆಗ್ಯಾವ ಮತ್ತೆ ಒಂದೇ ದಾರಿ ಅದು, ಏಕದಾರಿ ಇದಂತಂದ್ರೆ ಒಂದೇ ದಾರಿ. ಅದು ಎರಡು ಅಂತ ಅನ್ಕೊಳ್ಳಿ ಅವ ಹೋಗುವ ಬರುದ ಇಳುದ ಇಳುದ ಏನಾರ ಆಗುದ. ಇದು ಈಗ ಇದು ಏನ್ ನಂಬಬಾರ್ದು ನೋಡ, ನಂಬಿ ತನ್ನ ಸತ್ವವನ್ನು ಕಳ್ಕೊಳ್ಬಾರದು. ತ್ರೈಗುಣ್ಯ ವಿಷಯ ವೇದ ನಿಸ್ ನಿಸ್ತ್ರೈಗುಣ್ಯೋ ಭವಾರ್ಜುನ. ಮತ್ತೆ ನಿತ್ಯ ಸತ್ವಸ್ಥ ಅಲ್ಲ, ನಿತ್ಯ ಸತ್ವಸ್ಥ, ನಿತ್ಯ ಧೈರ್ಯ, ಶಾಶ್ವತವಾದ ಧೈರ್ಯ ಇದು. ಇವರ ಮೇಲಿಂದ ಎಂತ ಮನುಷ್ಯ, ಏ ನಾನು ಯಾರದು ಗುರ್ತತಿಲ್ಲೋ, ನಿನ್ನ ಹತ್ತು ಸಾವಿರ ರೂಪಾಯಿ ಹೋದ್ರೆ ಚಿಂತಿಲ್ಲ ಮಗನೇ, ನಿನ್ನ ಹಾಕಿ ಬಂದಿನ ಅಂತಿರ್ತಾನ. ಎದ್ರ ಮೇಲೆ ಅಂತಿರ್ತಾನವ? ಹತ್ತು ಸಾವಿರ ರೂಪಾಯಿ, ಹತ್ತು ಸಾವಿರ ರೂಪಾಯಿ ಮೇಲೆ. ನಾನ ಯಾರದನ್ನ ಗುರ್ತತಿಲ್ಲೋ ನಿನಗೆ, ಆನಿ ಅಂತ ಹತ್ತು ಮಕ್ಕಳು ಮೆಟ್ಸಿಬಿಟ್ಟಿನಂತ ಅಂತಿರ್ತಾನ ಮಕ್ಕಳ ಮೇಲೆ. ನಾನು ಯಾರದನ್ನ ಗುರ್ತೈತಿಲ್ಲೋ, ನಮ್ಮಾಕಿ ಗಂಡ. ಎಷ್ಟು ಕೋಡಿಗಳು ಅದ್ರೊಳಗ ಆ ಶಾಶ್ವತ ಹಿಂಗ ನಾನು ಇದೇ ತೀರ್ತೀನಿ ಅಂತನ್ನುವಂತ ಭಾವನೆ ಮಾಡಿಕೊಂಡು ತಮ್ಮ ಜೀವನವನ್ನ ಹಾಳು ಮಾಡಿಕೊಂಡು ಹೋಗ್ತಾವ. ಯಾವ್ಯಾವ್ದು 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 ಇರಬಾರ್ದು, ಯಾವ್ಯಾವ್ದು ಇರಬಾರ್ದು. ಈ ಇಲ್ಲಿ ತ್ರೈವರ್ಣದವರಲ್ಲಿ ಒಂದು ನಿಯಮ ಇದೆ. ಅವರಿಗೆ ಅಗ್ನಿ ಮುಖಾಂತರ ಅವರದು ಲಗ್ನ ಅಲ್ಲ, ಅಗ್ನಿ ಮುಖಾಂತರ ಅಗ್ನಿಯ ದೇವತಾ ಅಂತ ಅವರದ್ದು ಲಗ್ನ. ಅದ್ರದ್ದು ಏನು ದ್ಯೋತಕ ಅಂತಂದ್ರ, ಮುಂದೆ ನಾವು ಹೋಗೋದಾದ್ರೂ ಇದ್ರಾಗ ಅಂತ. ಮುಂದೆ ನಾವು ಹೋಗೋದಾದ್ರೂ ಇದರೊಳಗನ ಹಂಗ ಆ ಬೆಂಕಿ ಕೈಯಾಗ ಹಿಡ್ಕೊಂಡ ಬಾಳೆ ಮಾಡೋರಂತ ಅವರು. ಯಾಕಂದ್ರೆ ಯಾವುದೂ ಶಾಶ್ವತ ಇಲ್ಲ, ಒಂದಿಲ್ಲ ಒಂದ್ ದಿವಸದಲ್ಲಿ ಎಲ್ಲವೂ ಧ್ವಂಸ ಆಗಿ ಹೋಗುದ ಅಂತಂಬುವಂಥದ್ದೊಂದು ಒಂದು ತತ್ವ ಹಿಡ್ಕೊಂಡು ಮುಂದೆ ನಡೆಯುವ. ಜ್ಞಾನಾಗ್ನಿ ಹಿಡಿದ್ರೆ ಕಡೆವರೆಗೆ ಸುಖದಿಂದ ಹೋಗುವರು, ಈ ಭೌಮಾಗ್ನಿ ಹಿಡಿದರೆ ದುಃಖದಿಂದ ಹೋಗುವರು. ಜ್ಞಾನಾಗ್ನಿ ಸಂಪತ್ತ ಅಂತಂಬುದು ಬಹಳ ದೊಡ್ಡದದು. ಜ್ಞಾನಾಗ್ನಿ ಸರ್ವಕರ್ಮಾಣಿ ಭಸ್ಮ ಸಾತ್ ಕುರುತೆ. ಸ್ವರೂಪದ ಅನುಭೂತಿ ಎಂಬುವಂತಹ ಜ್ಞಾನಾಗ್ನಿಯನ್ನು ಹಿಡಿದುಕೊಂಡು ಹೋಗೋದ್ರಿಂದ ಅವರ ಧೈರ್ಯ ಅಚಲಿತ ಧೈರ್ಯ, ಯಾವುದೂ ಉಳಿಯುವಾಗಿಲ್ಲ. ಈ ಯಾವ ಸಂಪತ್ತು ಖರೆ ನಿಜವಾದ ಸಂಪತ್ತು ಅಂತ ಅನಿಸುವಂತಿಲ್ಲ. ರಕ್ತ ಮಧ್ಯಾಹ್ನ ಅಂತಂದಂಗೆ ಎಷ್ಟೇ ಮಧ್ಯಕಾಲದಲ್ಲಿ ಏನೋ ಒಂದು ರೂಪ ನಮ್ಮ ಎದುರಿಗೆ ಹಿತವಾಗಿ ಕಂಡಂತಾಗುವುದು. ಅದರ ತುಂಬಾ ಆಸೆಯುಳ್ಳವನಾಗಿ ಆಸಕ್ತಿಯವನಾಗಿ ಬಾ ಬಾಳಬೇಡ. ಈಗ ಹೇಳುವುದು ಇದಕ್ಕೆ ನಿತ್ಯ ಧೈರ್ಯವನ್ನು ಯಾವಾಗಲೂ ಅವಲಂಬಿಸು. ಧನ, ಧಾನ್ಯ, ವಸ್ತ್ರ, ವಾಹನ, ವನಿತಾದಿ ಇವುಗಳ ಹಾನಿಯಲ್ಲಿ, ಇನ್ನಿತರೆ ಆಗಮನದಲ್ಲಿ
ಹಾನಿಯೊಳು ಇದರ ಆಗಮನದೊಳಗೆ ತನ್ನ ಮನಕ್ಕೆ
ಹಾ, ತನ್ನ ಮನಸ್ಸಿಗೆ ವಿಕಾರ ಆಗದೆ ಇದ್ದರೆ ಅದಕ್ಕೆ ಏನಂಬೋದು? ಅದಕ್ಕ ಧತಿ, ಧೈರ್ಯ, ಧೈರ್ಯ ಅಂತನ್ನುವರು. ಈ ಧೈರ್ಯ ಯಮಾಂಗದಲ್ಲಿ ಇದು ಒಂದು ಅಂಗದೆ. ಇದೇನೇ ಸಂಪತ್ತು, ಇದು ನಿಜವಾದ ಅಲ್ಲ. ಇದು ಖರೋಖರಂದ್ರೆ ಇದನ್ನ ನಾವು ನಂಬಲಿಕ್ಕೆ ಬರ್ಲಾರದು. ಎಷ್ಟೋ ನಮ್ಮ ಶಿಷ್ಯರಾಗಿ ನಮ್ಮ ಕೂಡ ಅನುವರ್ತಿಗಳಾಗಿ ಇದ್ದವರು ಸಹ ಯಾಕಪ್ಪ ಈ ಕಡೆ ಐದು ಕಡೆ ಬಂದಿಲ್ಲ, ಏನ್ ಬರುಣ್ರಿ ಅಪ್ಪ, ಎಲ್ಲಾ ಮನೆಯೊಳಗೆ ಬರಾಬರಿ ನಡ್ಕೊಂಡು ಹೋಗಿದ್ರೆ ಎಲ್ಲ ಬರುದು, ಗರಾಣಿ ಒಳಗೆ ಎಲ್ಲ ಅಸ್ವಸ್ಥ ಆಗಿ ಹೋತ್ರಿ. ಹೀಗಾಗಿ ಯಾವಾಗಲೂ ಅದರ ಚಿಂತೆ ನನಗೆ ಬಹಳ ಆಗಿ ತಮ್ಮ ಕಡೆ ಏನ್ ಬಂದು ಈಗ ಇಪ್ಪತ್ನಾಲ್ಕು ವರ್ಷದಿಂದ ನಾವು ನೀವು ಭೇಟಿಯಾಗಿತ್ತು, ಅಲ್ಲಿಂದ ಹಿಡಿದು ಇಲ್ಲಿ ತನಕ ನಮ್ಮ ನಿಮ್ಮ ಭೇಟಿನೇ ಇಲ್ಲ. ಏನ್ ಮಾಡೋದು, ಎಲ್ಲ ಬಹಳ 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 ಕಷ್ಟ ರೀ, ಬಹಳ ಕಷ್ಟ, ಬಹಳ ಕಷ್ಟ. ಯಾವ ಶಾಸ್ತ್ರ ಓದಿದರ ಏನಾಗೋದು, ಯಾವ ದೇವ್ರಿಗೆ ಹೋದರ ಏನಾಗುವುದು, ಯಾವ ಗುರುಗಳ ಹತ್ರ ಹೋದ್ರ ಏನಾಗುವುದು, ಆರೇನು ಮಾಡುವರು, ಆರಿಂದಲೇನುವುದು, ಪೂರ್ವ ಜನ್ಮದ ಕರ್ಮ ವಿಧಿ ಬೆನ್ನ ಬಿಡದು, ಆರೇನು ಮಾಡುವರು, ಏನೈತಿ? ನಾವೆಲ್ಲ ಶಾಸ್ತ್ರ ಬಹಳ ಓದಿವಿ, ಬಹಳ ಓದಿವಿ. ಆ ಓದಿ ಓದಿ ನಾವು ಹಿಂಗ್ ಹಿಡ್ತಕ್ ಬಂದಿವಿ, ಯಾರ ಕೈಯಾಗೇನಿಲ್ಲ, ನಮ್ಮ ದುಃಖ ನಮ್ ಕೂಡ ಐತೆ ಅಂತ ಹೇಳಿ ಹಿಂಗಾಗಿ ಚಿಂತೆ ಬಹಳ ಎಲ್ಲಾನು ಬಿಟ್ಟು ಏನಿಲ್ಲ ನೋಡ್ರಿ. ವ್ರತ ಇಲ್ಲ, ನೇಮ ಇಲ್ಲ, ಏನಪ್ಪ ಸೋಮವಾರಕ್ಕೊಮ್ಮೆ ಸಿದ್ದರಾಮೇಶ್ವರ ಗುಡಿಗೆ ಹೋಗ್ತಿದ್ದೆ, ಅದನ್ನು ಸುದ್ದ ಬಿಟ್ಬಿಟ್ಟೆ. ಆದ್ರೆ ನೆರವ ಇಲ್ಲ, ಅಷ್ಟು ಚಾದ ಅಂಗಡಿಗೆ ಹೋಗ್ತೇನೆ. ಏನಪ್ಪ ಅದಂತೆ ಒಂದ್ ದಿವಸಕ್ಕೆ ಎರಡು ಬರೇ ಮಾತ್ರ ಹೋಗ್ತೇನೆ ಅಷ್ಟ, ಅಷ್ಟ ಚಾದ ಅಂಗಡಿಗೆ ಹೋಗ್ತೇನೆ. ಅಲ್ಲೇ ಸಿದ್ದರಾಮೇಶ್ವರ ಗುಡಿ ಕಾಣ್ತದೆ, ಪರಂತು ಹತ್ತತ್ ಹೋಗುದಿಲ್ಲ. ಅದು ಏನಂತ ಹೋಗೋಣ, ನಮಗೆ ಅನುಕೂಲ ಇಲ್ಲ ಅಂತಂದ್ಬಿಟ್ಟು ಅಂತ ತಗೊಂಡ್ ಮಾಡೋಣ. ಅಲ್ಲಿ ಮಗ್ಗಲ್ದಾಗ ನಿಮ್ದು ಶಾಸ್ತ್ರ ಅಲ್ಲೇ ನಡೆದಿರ್ತೈತಂತ, ಇನ್ನೂ ನಡೆಸಿರಂತ ನೀವು ನಮ್ಗಂತಾರ ಅವ, ನೀವು ನಡೆಸಿರ ಅಲ್ಲೇ ನಡೆಸಿರ ನಮ್ಗೆ ಅನುಕೂಲ ಇದ್ರೆ ಎಲ್ಲ. ಆ ವಿಶ್ವದ ಈ ಸಂಸ್ಥಿತಿ ಅಂತಂದ್ರೆ ಹೀಗಿದೆ, ಶಾಶ್ವತ ಇಲ್ಲ ಯಾವುದು. ಇದನ್ನ ಕೈ ಹಿಡಿದು ನಾವು ನಾವು ಅಧ್ಯಾತ್ಮವನ್ನು ಪಡೆಯಬೇಕಂತಂದ್ರೆ ಅದು ಯಾರಿಂದಲೂ ಆಗಿಲ್ಲ.